ಉತ್ತರ ಕರ್ನಾಟಕದ ಬೆಳಗಾವಿಯ ಸಂಕೇಶ್ವರದ ಸ್ನೇಹಿತರ ತೋಟದ ಬಾವಿಗಳಲ್ಲಿ ಬಹಳ ಈಜಿ ಮಜಾ ಪಟ್ಟಿದ್ದೇನೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸೈನಸ್ ಪ್ರಾಬ್ಲಮ್ ನಿಂದ ಈಜುವುದನ್ನು ನಿಲ್ಲಿಸಿದ್ದೆ. ಈಗ ಯಾವಾಗ ಶ್ವಾಸದ ವಿಜ್ಞಾನವನ್ನು ಅಳವಡಿಸಿಕೊಂಡು ಬಂದನೋ ನನ್ನ ಸೈನಸ್ ಪ್ರಾಬ್ಲಮ್ ಕೂಡ ಕ್ಯೂರ್ ಆಗಿದೆ. ಮತ್ತು ಶ್ವಾಸ ನಾನು ಕೇವಲ ಹದಿನೈದು ಸೆಕೆಂಡ್ಗಳ ಕಾಲ ಮಾತ್ರ ನನಗೆ ತಡೆ ಹಿಡಿಲಿಕ್ಕೆ ಸಾಧ್ಯವಾಗ್ತಾ ಇತ್ತು. ಇವತ್ತು ನೋಡೋಣ ಎಷ್ಟು ಸೆಕೆಂಡ್ಗಳ ಕಾಲ ಹೋಲ್ಡ್ ಮಾಡ್ತೇನೆ ಅಂತ ಹೇಳಿ.